ಈಗ ಆರು ಅಥವಾ ಏಳು ಗುದ್ಲಿ ಪೂಜೆ ಇವತ್ತು ಮಾಡಿದ್ದಾರೆ. ಹಾಲಿ ಎನ್ ಎನ್ ಶ್ರೀನಿವಾಸ್ ಅವರು ಹಾಲಿ ಎಮ್ ಎಲ್ ಎ ಅವರು.
ಶ್ರೀನಿವಾಸು ಎನ್ ಶ್ರೀನಿವಾಸ್ ಅವರು.
ನಮ್ಮ ಫಸ್ಟು ಟಿ ಬೇಗೂರು ಪಂಚಾಯತಿಯಲ್ಲಿ ಗುದ್ಲಿ ಪೂಜೆ ನಡೀತು. ಸೆಕೆಂಡು ಬೈರ್ನಹಳ್ಳಿ, ಮೂರು ಆನಂದ್ ನಗರ, ನಾಲ್ಕು ಕೆಂಪಹಳ್ಳಿ, ಐದು ಗೆದ್ದಹಳ್ಳಿಯಲ್ಲಿ ಮಾಡಿದ್ದಾರೆ.
ಕಟ್ ಮಾಡಿ.
ಎಲ್ಲ ಸಿ ಸಿ ರಸ್ತೆ ಮತ್ತು ಮೋರಿ ಟಾರು ಇವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅನುದಾನ ತಂದು ಹಾಕಿ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ. ನಮ್ಮ ನಮ್ಮ ಪಂಚಾಯತಿಯ ಅಭಿವೃದ್ಧಿ ಮಾಡ್ತಿದ್ದಾರೆ. ಅದಕ್ಕೆ ಅವರಿಗೆ ದೇವರು ಚೆನ್ನಾಗಿ ಕಾಪಾಡಲಿ ಅಂತ ನಾನು ಇಷ್ಟು ಬಯಸ್ತೀನಿ.
ಸರ್, ಮಾಜಿ ಶಾಸಕರು ಹತ್ತು ವರ್ಷದಲ್ಲಿ ಮಾಡದಿರೋ ಕೆಲಸ ಇವರು ಹತ್ತು ತಿಂಗಳಲ್ಲಿ ಮಾಡ್ತಾ ಇದಾರಲ್ಲ, ಹೇಗೆ ಅನ್ನಿಸ್ತಾ ಇದೆ ನಿಮ್ಗೆ?
ಸರ್, ನಮ್ಮ ಮಾಜಿ ಶಾಸಕರಾಗಲಿ ನಮಗೇನು ಅವ್ರ ಹತ್ರ ನಾವು ಇರಲಿಲ್ಲ, ನಮ್ಗೆ ಅಷ್ಟೊಂದು ಅವ್ರ ಬಗ್ಗೆ ಅನುಭವ ಇಲ್ಲ. ನಾವು ಇತ್ತೀಚೆಗೆ ನಾವು ಈಗ ಓಡಾಡ್ತಿರೋದು ಪಂಚಾಯತಿ ಬಂದ ಮೇಲೆ ಯಾವ ರಾಜಕಾರಣಿ ಏನು ಅಂತ ನಾವು ನೋಡ್ತಾ ಇರೋದು. ಮೊದಲು ನಮ್ಗೆ ಯಾವ ರಾಜಕಾರಣಿಗಳು ಏನು ಅಂತ ನಮ್ಗೆ ಗೊತ್ತಿರಲಿಲ್ಲ, ಯಾರು ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ಕೆಲಸ ಗೊತ್ತಿಲ್ಲ ನಮಗೆ. ನಾವು ಅದ್ರ ಬಗ್ಗೆ ಹೇಳೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಈಗ ಮಾಡ್ತಾ ಇರೋ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಇಂತಿಂಥ ಕಡೆ ಮಾಡ್ತಿದ್ದಾರೆ ಅಂತ. ಮೊದಲು ಶಾಸಕರು ಎಲ್ಲೆಲ್ಲಿ ಮಾಡ್ತಾರೆ ನಮ್ಮ ಮನೇನ ಕರೆದು ಎಲ್ಲೋ ಏನು ನೋಡಿಲ್ಲ ನಾವು. ಅದಕ್ಕೆ ನಾವು ಅದನ್ನು ಹೇಳೋಕ್ಕೆ ಇಷ್ಟ ಇಲ್ಲ ನಮಗೆ. ಆದ್ದರಿಂದ ನಾವು ಮಂಜುನಾಥು, ಟಿ ಬಿ ಗ್ರಾಮ ಪಂಚಾಯತಿ ಈಗ ಅಧ್ಯಕ್ಷರಾಗಿ, ಪ್ರಭಾರ ಅಧ್ಯಕ್ಷರಾಗಿದ್ದೀನಿ.
ತಮ್ಮ ಹೆಸರು ಸರ್?